Appu ಅವರ ಫೋನ್ ಈಗಲೂ ಕೂಡ ಮನೆಯಲ್ಲೇ ಇರುತ್ತೆ. ಸೊ ಅದನ್ನ ಆಗಾಗ ನೋಡ್ತಾ ಇರ್ತಾರೆ ವಂದಿತಾ ಅವರು. Appu ಬಾಸ್ ಅವರ ಒಂದು ರೂಮ್ಗೆ ಹೋದಂತ ವಂದಿತಾ ಅವರು ಒಂದು ಮೊಬೈಲ್ ನಲ್ಲಿ ಫೋಟೋಸ್ ಗಳಿರ್ತವೆ, ಅಪರೂಪದ ಲೇಟೆಸ್ಟ್ ಫೋಟೋಸ್ ಗಳೆಲ್ಲವೂ ಕೂಡ ಇರ್ತವೆ. ಅದನ್ನ ವೀಕ್ಷಣೆ ಮಾಡ್ತಾರೆ. ನೋಡ್ಬೇಕು ಅನಿಸ್ದಾಗ್ಲೆಲ್ಲ ಫೋಟೋಸ್ ಗಳನ್ನೆಲ್ಲ ನೋಡ್ತಾರೆ Vanditha. So Appu boss phone ತುಂಬಾನೇ ನಿಜಕ್ಕೂ ಕೂಡ ಚೆನ್ನಾಗಿದೆ. ಅವರು ಕೂಡ ಒಳ್ಳೆ ಫೋನ್ ಅನ್ನ ಯೂಸ್ ಮಾಡುತ್ತಿರೋದು. ಬಹಳಷ್ಟು ರೀತಿಯಲ್ಲಿ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ ವಂದಿತಾ. ವಂದಿತಾ ಅವರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, Appu ಬಾಸ್ ಅವರ ದ್ವಿತೀಯ ಪುತ್ರಿ, ತುಂಬಾ ಅದ್ಭುತವಾದಂತ ಮಗಳು ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಅವರು ಕೂಡ ವ್ಯಾಸಂಗವನ್ನು ಕೂಡ ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. Appu ಬಾಸ್ ಅವರ ಹುಟ್ಟುಹಬ್ಬದ ಒಂದು ಸಂಭ್ರಮದಲ್ಲಿಯೂ ಕೂಡ ಭಾಗಿಯಾಗ್ತಾರೆ, ಅಭಿಮಾನಿಗಳ ಜೊತೆ ಬೆರೀತಾರೆ, ಅವ್ರಿಗೂ ಕೂಡ ಅನ್ನದಾನ ಮಾಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆಯು ಕೂಡ ವ್ಯಕ್ತವಾಗುತ್ತಿದೆ. ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಅಣ್ಣನ ಜೊತೆ ಆಗಾಗ ಕಾಣಿಸ್ಕೊತಾರೆ, ತಾಯಿ ಜೊತೆ ಇರ್ತಾರೆ, ಓಡಾಟ ಎಲ್ಲವನ್ನೂ ಕೂಡ ಮಾಡ್ತಾರೆ. ತುಂಬಾನೇ ಲವಲವಿಕೆಯಿಂದ ಓಡಾಡ್ತಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ Appu ಬಾಸ್ ಕುಟುಂಬ. ಸೊ ಅದಕ್ಕೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ತಯಾರು ಮಾಡ್ತಾ ಇದ್ದಾರೆ Ashwini madam. Appu ಅವರ ಹಾದಿಯಲ್ಲೇ ಸಾಗುತ್ತಿದ್ದಾರೆ. ಇದೇ ರೀತಿ ಮುಂದೆ ಕೂಡ ಕಂಟಿನ್ಯೂ ಆಗಿ ಒಳ್ಳೊಳ್ಳೆ ಸಿನಿಮಾಗಳನ್ನ ತಯಾರು ಮಾಡ್ಲಿ, PRK production ಇಂದ ಒಳ್ಳೆ ಸಿನಿಮಾ ಬರಲಿ ಅಂತ ಕೂಡ ಯಾವಾಗ್ಲೂ ವಿಶ್ ಮಾಡ್ತಾರೆ. PRK ಸಂಸ್ಥೆಯಿಂದ ಬರುವಂತಹ ಸಿನಿಮಾ ಎಲ್ಲವೂ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ.